Hi friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೆಳಗ್ಗೆ ತಿಂಡಿ ಚಪಾತಿ ಹಾಗೆಯೇ ಬೀಟ್ರೂಟ್ ಇತ್ತು, ಬೀಟ್ರೂಟ್ ಪಲ್ಯ ಮಾಡೋಣ ಅಂತ. ಚಪಾತಿಗೆ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಅದನ್ನು ಕೂಡ ಹಾಕಿ ಮಾಡೋಣ ಅಂತ ಚಪಾತಿಗೆ ನಾನೀಗ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಮಧ್ಯಾಹ್ನಕ್ಕೂ ಸೇರಿಸಿ ಚಪಾತಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಏನಂದರೆ ನಾನು ಟ್ರೈಪೋಡ್ನ ಎಲ್ಲೋ ಇಟ್ಟುಬಿಟ್ಟಿದ್ದೀನಿ, ಹಾಗಾಗಿ ನಂಗೆ ಅದು ಸಿಗ್ತಾನೇ ಇಲ್ಲ. ನಾನೊಂದು ಬಾಕ್ಸ್ ಇಟ್ಟು ಬಾಕ್ಸ್ ಮೇಲೆ ಮೊಬೈಲ್ ಇಟ್ಟು ಈಗ ವೀಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಒಂದೊಂದು ಸಲ ಹಾಗೆಯೇ ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೀನಿ, ಆಮೇಲೆ ಹುಡ್ಕತ್ತಿಗೆ ಸಾಕಾಗಿ ಹೋಗುತ್ತೆ. ಆವಾಗ ಅನಿಸುತ್ತೆ ಅದಕ್ಕೂ ಮೊಬೈಲಿಗೆಲ್ಲ ರಿಂಗ್ ಕೊಟ್ಟ ಹಾಗೆಯೇ ರಿಂಗ್ ಕೊಡೋದಾಗಿದ್ದರೆ ಸಿಕ್ತಿತ್ತು ಅಂತ ಅನಿಸುತ್ತೆ. ಆಮೇಲೆ ಮುಂದ್ಗಡೆ ಸೋಫಾ ಮೇಲೆ ಇಟ್ಟಿದ್ದೆ, ಹಾಗಾಗಿನೇ ಇವತ್ತು ಸ್ವಲ್ಪ ವೀಡಿಯೋ ಎಡವಟ್ಟು ಎಡವಟ್ಟು ಥರ ಬರ್ತಾಯಿದೆ. ನಾನು ಹಳೇದು ದೊಡ್ಡ ಟ್ರೈಪೋಡ್ನ ಯೂಸ್ ಮಾಡ್ತಾಯಿದ್ದೆ. ಅದೇನು ಗೊತ್ತಾ, ಎತ್ತಿ ಎತ್ತಿ ಕೈ ನೋವು ಬಂದುಬಿಡುತ್ತೆ. ಹಾಗಾಗಿ ಅದನ್ನೀಗ ಬಿಟ್ಟಿದ್ದೀನಿ. ಅದನ್ನು ಈಗ ತೆಗಿ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಸಣ್ಣದು ಟ್ರೈಪೋಡ್ ಅಲ್ಲ, ಇದು ಸೆಲ್ಫಿ ಸ್ಟಿಕ್ ಅಂತ ಹೇಳ್ತಾರೆ. ಆದರೆ ನಂಗೆ ಅದು ತುಂಬ ಇದು ತುಂಬ ಕನ್ವೀನಿಯೆಂಟ್ ಆಗುತ್ತೆ. ಅದಕ್ಕೇ ನಾನು ಈ ಸಣ್ಣದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ದೊಡ್ಡದಾದರೆ ಎಲ್ಲೂ ಕಳೆದು ಹೋಗೋದಿಲ್ಲ, ಅದು ಅಲ್ಲೇ ಅಡುಗೆ ಮನೇಲೇ ಇರುತ್ತೆ. ಇದಾದರೆ ಅಲ್ಲಿ ತಗೊಂಡೋಗಿ ಇಲ್ಲಿ ತಗೊಂಡೋಗಿ ಇಲ್ಲ ಮೇಲೆ ಇಟ್ಕೊಂಡು ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೀನಿ, ಹಾಗಾಗುತ್ತೆ. ಹಾಗೆಯೇ ಬೀಟ್ರೂಟು ತಂದು ಕೂಡ ತುಂಬ ದಿನ ಆಗಿತ್ತು, ಕೆಲವೊಂದೆಲ್ಲ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು. ಅದಕ್ಕೇ ನಾನು ಬೆಳಗ್ಗೆ ಎದ್ದಳು ನೀರು ಹಾಗೆಯೇ ಉಪ್ಪನ್ನ ಹಾಕಿಬಿಟ್ಟು ನಾನು ನೆನೆಸಿ ಇಟ್ಟಿದ್ದೆ. ನಮ್ಮನೆಯವ್ರು ಹೇಳಿದ್ರು, ಬೀಟ್ರೂಟನ್ನ ನೀನು ಸಣ್ಣದಾಗಿ ಹೆಚ್ಚಿ ಪಲ್ಯ ಮಾಡದಿದ್ದರೆ ಮಾಡು ಅಂತ ಹೇಳಿದರು. ಅದಕ್ಕೇ ನಾನು ಚಾಪರಿಗೆ ಹಾಕಿ ನೋಡಿ ಇಷ್ಟು ಸಣ್ಣದಾಗಿ ಹೆಚ್ಚಿದ್ದೀನಿ. ಕೈಯಲ್ಲಿ ಇಷ್ಟು ಸಣ್ಣಕ್ಕೆ ಹೆಚ್ಚಕ್ಕೆ ಬರೋದಿಲ್ಲ, ಹಾಗಾಗಿ ಚಾಪರಿಗೆ ಹಾಕಿ ಹೆಚ್ಚಿ ಇಟ್ಟಿದ್ದೀನಿ. ಹಾಗೆಯೇ ನನ್ನ ಟೀ ಟೈಮ್ ಕೂಡ ಆಗಿತ್ತು. ಈಗ ಟೀ ಕೂಡ ಕುಡಿದು ಆಯಿತು. ಇವತ್ತು ಇವತ್ತು ನಾನು ಬೆಳಗ್ಗೆಯಿಂದನೇ ವೀಡಿಯೋನ ಶುರು ಮಾಡಲಿಲ್ಲ, ಸ್ವಲ್ಪ ಲೇಟಾಗಿ ವೀಡಿಯೋನ ಶುರು ಮಾಡಿದೆ. ಹಾಗೆಯೇ ನಾನು ಕುಕ್ಕರಲ್ಲೇ ಯಾವಾಗಲೂ ಪಲ್ಯನ ಮಾಡ್ತೀನಿ, ಈಸಿ ಆಗುತ್ತೆ, ಹಾಗೆ ಬೇಗ ಬೇಗ ಕೂಡ ಆಗುತ್ತೆ. ಹಾಗೆಯೇ ಟೈಮ್ ಕೂಡ ಆಗಿತ್ತು, ಹಾಗಾಗಿ ನಾನು ಚಪಾತಿನ ಕೂಡ ಉತ್ತಾ ಇದ್ದೀನಿ. ಹಾಗೆಯೇ ಆ ಕಡೆ ಅದು ಒಗ್ಗರಣೆಯಲ್ಲಿ ಈರುಳ್ಳಿ ಸ್ವಲ್ಪ ಬೆಂದ ನಂತರ ನಾನು ಬಾಕಿ ಎಲ್ಲ ಮಸಾಲೆಗಳನ್ನ ಹಾಕ್ತೀನಿ. ನನಗೆ ಯಾರೋ ಒಬ್ಬರು ಹೇಳಿದರು ಕೆಳಗಡೆ ಪೇಪರ್ ಹಾಕ್ಕೊಂಡು ಚಪಾತಿನ ಉದ್ದಬೇಡಿ ಅಂತೇಳಿ. ಕೆಳಗಡೆ ನಾನು ಹಿಟ್ಟು ಹಾಕ್ಕೊಂಡು ಚಪಾತಿ ಯಾಕೆ ಉದ್ದದಂದರೆ ಅಡುಗೆ ಮನೆ ಗಲೀಜಾಗುತ್ತೆ ಅಂತ ಅಷ್ಟೇ. ನಾನು ಉದ್ದದಳು ಕೂಡ ನಾನು ಹಸಿ ಚಪಾತಿನ ಪೇಪರ್ ಮೇಲೆ ಹಾಕೋದಿಲ್ಲ, ಚಿಬ್ಲದ ಮೇಲೆ ಹಾಕ್ತೀನಿ. ಬರೀ ಒಣ ಹಿಟ್ಟನ್ನು ಮಾತ್ರ ನಾನು ಪೇಪರ್ ಮೇಲೆ ಹಾಕ್ಕೊಂಡು ಉತ್ತೀನಿ ಅಷ್ಟೇ. ಅವ್ರು ಯಾಕೆ ಹಂಗಂದ್ರೋ ನಂಗೆ ಗೊತ್ತಿಲ್ಲ. ನಾನಿಲ್ಲಾಂದರೂ ಒಂದೊಂದು ಸಲ ಪ್ಲಾಸ್ಟಿಕ್ ಶೀಟ್ ಇಟ್ಕೊಂಡು ಉತ್ತೀನಿ, ಅದು ಈಸಿ ಆಗುತ್ತೆ ಅಂತ ಹೇಳಿ. ಈ ಕಲ್ಲಲ್ಲಿ ಆದರೆ ಬೇಗ ಬೇಗ ಚಪಾತಿ ಉದ್ದಿ ಆಗುತ್ತೆ. ಒಂದೊಂದು ಸಲ ಇದನ್ನು ಯಾರು ತೊಳಿತಾರೆ ಅನ್ನೋ ಟೈಮಲ್ಲಿ ನಾನು ಪೇಪರ್ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಕೂಡ ಹಾಕ್ಕೊಂಡು ಉತ್ತೀನಿ. ಅದಕ್ಕೆ ಅವ್ರು ಹಂಗೆ ಅಂದಿದ್ರೋ ಏನೋ ನಂಗೆ ಗೊತ್ತಿಲ್ಲ. ಅವರು ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡು ಉದ್ದಿದ್ದನ್ನು ನೋಡಿಲ್ಲ ಅನಿಸುತ್ತೆ, ಬರೀ ಪೇಪರ್ ಮೇಲೆ ಉದ್ದಿದ್ದೀನಿ ಅಂತ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಆಮೇಲೆ ನಾನು ಅವರಿಗೆ ಕಮೆಂಟಲ್ಲೂ ಕೂಡ ಕ್ಲಾರಿಟಿ ಕೊಟ್ಟೆ, ಆದರೆ ವ್ಲಾಗಲ್ಲೂ ಕೂಡ ಹೇಳಿಬಿಡೋಣ, ನೆನಪಾಯ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಮೆಂತ್ಯ ಸೊಪ್ಪಿನ ಸ್ವಲ್ಪ ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು, ಒಂದೇ ಒಂದು ಕಟ್ಟಷ್ಟು ಇತ್ತು. ಇವಾಗ ಸೊಪ್ಪು ಚೆನ್ನಾಗಿ ಬರುತ್ತೆ, ಆದರೆ ನಮ್ಮನೆಯವ್ರು ತಂದಿದ್ದ ಸೊಪ್ಪಲ್ಲಿ ಅರ್ಧಂಬರ್ಧ ಕೊಳೆತೇ ಹೋಗ್ಬಿಟ್ಟಿತ್ತು. ಹಾಗಾಗಿ ಅದು ಎಷ್ಟಿತ್ತೋ ಅಷ್ಟನ್ನು ಮಾತ್ರ ಹಾಕಿದೆ, ಸಾಂಬಾರಿಗೆ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಚಪಾತಿಗೆ ಹಾಕಿಬಿಡೋಣ ಅಂತ ಚಪಾತಿಗೇ ಹಾಕಿದೆ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to
ನಾನಿವತ್ತು ಪಲ್ಯ ಮಾಡಿರೋದನ್ನು ವೀಡಿಯೋ ಶೂಟೇ ಮಾಡ್ಕೊಂಡಿಲ್ಲ, ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ಆ ಟ್ರೈಪೋಡ್ ಇಲ್ಲದೆ ಇರೋದಕ್ಕೋ ಏನೋ ಗೊತ್ತಿಲ್ಲ. ನನಗೆ ಈ ಎಡಿಟಿಂಗ್ ಮಾಡಬೇಕಿದ್ರೆ ಗೊತ್ತಾಗಿದ್ದು, ಅಯ್ಯೋ ನಾ ಪಲ್ಯದ ವೀಡಿಯೋ ಶೂಟೇ ಮಾಡಿಲ್ಲ ಅಂತ. ನಾನು ಯಾವತ್ತೂ ಹಂಗೆ ಮಾಡ್ಕೊಳ್ಳಲ್ಲ, ಆದರೆ ಯಾಕೆ ಇವತ್ತು ಹಾಗಾಯಿತು ಅನ್ನೋದು ನನಗೆ ಗೊತ್ತಿಲ್ಲ. ಹಾಗೆ ಬಾಯಲ್ಲೇ ಹೇಳಿಬಿಡ್ತೀನಿ. ನಾನು ಒಗ್ಗರಣೆಗೆ ಈರುಳ್ಳಿ ಹಾಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿಲ್ಲ. ಹಾಗೆ ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿಬಿಟ್ಟು ಆಮೇಲೆ ನಾನು ಸಣ್ಣದಾಗಿ ಹೆಚ್ಚಿರೋ ಬೀಟ್ರೋಟನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ, ಆನಂತರ ಚೂರೇ ಚೂರು ಸಾಂಬಾರು ಪುಡಿ, ಚೂರು ಅರ್ಶಿನದ ಪುಡಿ, ನೀವು ಬೇಕಿದ್ದರೆ ಹಸಿಮೆಣಸನ್ನು ಹಾಕಿ. ನಾನು ಒಂಚೂರು ಅಚ್ಕಾರದ ಪುಡಿನೇ ಹಾಕಿದೆ, ಹಸಿಮೆಣಸು ಹೆಚ್ಚಿರಲಿಲ್ಲ ಹಾಗಾಗಿ ಅಷ್ಟೇ, ಮತ್ತೇನೂ ಇಲ್ಲ. ಆಮೇಲೆ ಕುಕ್ಕರ್ ಮುಚ್ಚಿ ಉಪ್ಪು ಸ್ವಲ್ಪ ಹುಳಿ ಹಾಕಿ ಆನಂತರ ನಾನು ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್ ಹೊಡೆಸ್ದೆ ಅಷ್ಟೇ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು, ತುಂಬ ನೀರು ಹಾಕಬೇಡಿ. ಆನಂತರ ಅದು ಇಳಿಸಿದ ನಂತರ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ ಈ ಥರ ಮಾಡಿ ನೋಡಿ. ಆದರೆ ಬೀಟ್ರೋಟ್ನ ಸಣ್ಣ ಹೆಚ್ಕೊಳ್ಳಿ. ಹೌದು, ನಾನು ಕೈಯಲ್ಲಿ ಹೆಚ್ಚುತ್ತಾ ಇದ್ದಲ್ಲ, ಅದು ತುಂಬ ದೊಡ್ಡಕ್ಕೆ ಅನ್ನಿಸ್ತಾ ಇತ್ತು. ನಮ್ಮನೆಯವ್ರು ಹೇಳಿದ್ದು ಸರಿ ಆಯಿತು, ಅದು ತಿನ್ನೋಕೆ ಅಷ್ಟು ಚೆನ್ನಾಗಾಗಲ್ಲ, ಸಣ್ಣಕ್ಕೆ ಹೆಚ್ಚು ಅಂತ ಹೇಳಿದರು. ಹಾಗಾಗಿ ಸಣ್ಣ ಸಣ್ಣಕ್ಕೇ ಹೆಚ್ಚಿ ಇವತ್ತು ಪಲ್ಯನ ಮಾಡಿದೆ. ಹಾಗೆ ಪಲ್ಯ ತುಂಬ ಚೆನ್ನಾಗಿತ್ತು ಅಂತ ಅವ್ರು ಫುಲ್ ಪಲ್ಯ ಖಾಲಿ ಮಾಡೇ ಬಿಟ್ಟರು. ಅದಕ್ಕೆ ಮಧ್ಯಾಹ್ನ ಕೂಡ ಚಪಾತಿಗೆ ಚಪಾತಿ ಹಿಟ್ಟು ನೆನೆಸಿದ್ದೆ ಅಲ್ವಾ, ಆದರೆ ಚಪಾತಿನ ನಾನು ಮಾಡಿರಲಿಲ್ಲ. ಮಧ್ಯಾಹ್ನನೇ ಬಿಸಿ ಬಿಸಿದು ನಾ ಮಾಡ್ಕೊಳ್ಳೋಣ ಅಂತ ಹೇಳಿ ಆಮೇಲೆ ಮಧ್ಯಾಹ್ನಕ್ಕೆ ನಾನು ಬೇರೆ ಪಲ್ಯನ ಮಾಡಿದೆ. ಅದ್ರ ರೆಸಿಪಿ ಶೂಟ್ ಮಾಡಿದ್ದೀನೋ ಇಲ್ಲ ಅನ್ನೋದು ನನಗೇನು ಗೊತ್ತಿಲ್ಲ ಇಲ್ಲಿವರೆಗೂ. ಯಾಕಂದರೆ ಒಂದೊಂದು ಸಲ ವೀಡಿಯೋ ಮಾಡಿ ತುಂಬ ದಿನ ಆದಮೇಲೆ ವೀಡಿಯೋ ಎಡಿಟ್ ಮಾಡ್ತೀನಲ್ವ, ಹಾಗಾಗಿ ನಾನು ಏನು ಮಾಡಿದ್ದೀನಿ ಅನ್ನೋದು ನನಗೆ ಒಂದೊಂದು ಸಲ ನೆನಪು ಇರೋದಿಲ್ಲ. ಹಾಗೆಯೇ ಚಪಾತಿ ಎಲ್ಲ ಬೇಯಿಸಿ ಆಯಿತು, ನಮ್ಮ ಮನೆಯವ್ರದ್ದು ತಿಂಡಿ ಆಯಿತು, ಹಾಗೆ ನಂದು ಕೂಡ ತಿಂಡಿ ಆಯಿತು. ಆನಂತರ ನಾನಿದು ಗೋಬಿ ಹಾಗೆಯೇ ಸ್ವಲ್ಪ ಆಲೂಗಡ್ಡೆ ಹಾಕಿ ಪಲ್ಯ ಮಾಡೋಣ ಅಂತ ಸುಮಾರು ವೀಡಿಯೋಗಳನ್ನ ನೋಡಿ ಈ ಪಲ್ಯನ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತೊಂದು ಸ್ಪೆಷಲ್ ಆಗಿರೋ ರಸಮ್ ಮಾಡೋಣ ಅಂತ. ನನಗೆ ರಸಮ್ ಯಾವಾಗಲೂ ಇಷ್ಟ ಆಗೋದಿಲ್ಲ, ಆದರೆ ಇವತ್ತೊಂದು ವೀಡಿಯೋ ನೋಡಿ ಮಾಡಿದ್ದೀನಿ. ಆದರೆ ಇದು ಚೆನ್ನಾಗಾದರೆ ಮಾತ್ರ ನಿಮ್ಮ ಜೊತೆ ನಾನು ರೆಸಿಪಿ ಶೇರ್ ಮಾಡೋಣ ಅಂತ ನಾನು ಅದ್ರ ರೆಸಿಪಿ ಕೂಡ ಇದು ಮಾಡಿಲ್ಲ. ಇಲ್ಲಿ ನಾನು ಬೇಳೆನ ಬೇಯಿಸ್ಬಿಟ್ಟು ಅದನ್ನು ಮಿಕ್ ಟೊಮೆಟೊ ಹಾಕಿ ಮಿಕ್ಸಿ ಮಾಡಿದ್ದೀನಿ. ಹಾಗೆಯೇ ರಸಂ ಪುಡಿ ಕೂಡ ನಂಗೆ ಎಷ್ಟು ಬೇಕೋ ಇವತ್ತಿಗೆ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಮತ್ತು ಯಾಕಂದರೆ ಚೆನ್ನಾಗಾಗಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗಬಾರ್ದು ಅಂತ. ಆದರೆ ಚೆನ್ನಾಗಾಗಿತ್ತು. ಅದರ ರೆಸಿಪಿನ ಇನ್ನೊಂದು ಸಲ ಮಾಡಿದಾಗ ಖಂಡಿತ ಅದನ್ನು ಶೇರ್ ಮಾಡ್ತೀನಿ. ಇವತ್ತು ನಮ್ಮ ಮೇಲೇ ಫಸ್ಟು ಎಕ್ಸ್ಪೆರಿಮೆಂಟನ್ನು ಮಾಡಿಕೊಂಡು ಆ ನಂತರ ನಿಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ಹಾಗೆಯೇ ಈರುಳ್ಳಿ ಈರುಳ್ಳಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ದೆ. ಬೆಳ್ಳುಳ್ಳಿ ಶುಂಠಿ ಏನೂ ಹಾಕಿಲ್ಲ ನಾನು, ಬಟ್ ಜಸ್ಟ್ ಸಾಸಿವೆ ಹಾಗೆ ಈರುಳ್ಳಿ ಹಾಕಿದ್ದೆ. ಈರುಳ್ಳಿ ಫುಲ್ಲು ಕೆಂಪಾದ ನಂತರ ನಾನು ಆಲೂಗಡ್ಡೆ ಮತ್ತು ಹೂಕೋಸನ್ನು ಹೂಕೋಸನ್ನು ನಾನು ಬಿಸಿ ನೀರಿಗೆ ಹಾಕಿ ತೆಗೆದಿದ್ದೆ. ಹಾಗಾಗಿ ಅದರಲ್ಲಿ ಒಂದು ಕಾಲು ಭಾಗದಷ್ಟು ಬೆಂದಿತ್ತು. ಹಾಗಾಗಿ ಫಸ್ಟು ನಾನು ಆಲೂಗಡ್ಡೆನ ಫಸ್ಟ್ ಹಾಕಿ ಅದರಲ್ಲಿ ಬೇಯಿಸ್ಕೊಂಡು ಆ ನಂತರ ಗೋಬಿನ ಹಾಕಿದ್ದೀನಿ. ಅದಕ್ಕೆ ನೀರೇನು ಹಾಕಬಾರ್ದು, ಹಾಗೆಯೇ ಅದನ್ನು ನಾ ನೀ ಸಾರಿ ಎಣ್ಣೆಲೇ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆಯೇ ಈ ಕಡೆ ರಸಮ್ ಕೂಡ ಮಾಡ್ತಾಯಿದ್ದೀನಿ. ಒಂಥರ ಚಳಿ ಚಳಿ ಅನಿಸುತ್ತಲ್ವ, ಇದು ಸೂಪ್ ಥರ ಕೂಡ ಕುಡಿಯೋದಕ್ಕೆ ಚೆನ್ನಾಗಾಗಿತ್ತು ರಸಮ್. ಇದರಲ್ಲಿ ಕಾಲು ಭಾಗ ನಾನು ಬಿಸಿ ಬಿಸಿ ಇದನ್ನು ಸೂಪ್ ಥರ ಕುಡ್ದೆ ಖಾಲಿ ಮಾಡಿಬಿಟ್ಟೆ, ಚೆನ್ನಾಗಾಗಿತ್ತು. ಇದು ರೆಸಿಪಿನ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೆಲವೊಂದು ಸಲ ನಾನು ಫಸ್ಟ್ ಟೈಮ್ ಮಾಡಿದಾಗ ಅದು ಒಂದೊಂದು ಸಲ ಸರಿ ಬಂದಿರಲ್ಲ, ಹಾಗಾಗಿ ಮತ್ತು ಸುಮ್ಮನೆ ಯಾಕೆ ಅಂತ ಹೇಳಿ ಅದನ್ನು ಮಾಡಿರಲಿಲ್ಲ. ಚೆನ್ನಾಗಾಗಿತ್ತು. ಆಮೇಲೆ ಅನ್ನಿಸ್ತು ನನಗೆ ಇದು ರೆಸಿಪಿ ಯಾಕೆ ನಾನಿವತ್ತು ಶೂಟ್ ಮಾಡಿಲ್ಲ ಅಂತ. ಇವತ್ತು ಯಾವುದೇ ಥರ ರೆಸಿಪಿನ ನಾನು ವಿಡಿಯೋ ಮಾಡಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ನನಗೆ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ ಇವತ್ತು ಏನಕ್ಕೆ ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ ಅಂತ ಕೂಡ ಅನ್ನಿಸ್ತು. ನಿಮಗೆ ಗೊತ್ತಿರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ನನ್ನ ವಿಡಿಯೋ ಶುರುವಾಗೋದೇ ನನ್ನ ದಿನಚರಿಯಿಂದನೇ. ಅಂದರೆ ನಾನು ಏನೇನು ಮಾಡ್ತೀನೋ ಅದನ್ನು ಎಲ್ಲ ರೆಸಿಪಿಗಳನ್ನ ಪದೇ ಪದೇ ಆದ್ರೂ ಶೇರ್ ಮಾಡ್ತೀನಿ. ಇವತ್ತು ನನಗೆ ಏನಾಗಿತ್ತೋ ಗೊತ್ತಿಲ್ಲ ನೋಡಿ, ಯಾವ ರೆಸಿಪಿನೂ ನಾನು ಫುಲ್ ಶೂಟ್ ಮಾಡಿಲ್ಲ, ಯಾಕೆ ಅಂತ ನನಗೆ ಕಾರಣ ಗೊತ್ತಿಲ್ಲ. ಹಾಗೆಯೇ ಆಲೂಗಡ್ಡೆ ಮತ್ತು ಏನದು ಹೂಕೋಸು ಬೆಂದ ನಂತರ ನಾನು ಅದಕ್ಕೆ ಈ ಸ್ವಲ್ಪ ಇದನ್ನು ಹಾಕಿದ್ದೀನಿ, ಏನದು ಟೊಮೆಟೊ ಹಾಕಿದ್ದೀನಿ ಒಂದು. ಅದು ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಮುಕ್ಕಾಲು ಭಾಗ ಬೆಂದ ನಂತರ ನಾನು ಅದಕ್ಕೆ ಡ್ರೈ ಮಸಾಲಗಳನ್ನ ಹಾಕಿದ್ದೀನಿ. ಕೊತ್ತಂಬರಿ ಪುಡಿ ಹಾಗೆಯೇ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ ಹಾಕಿದ್ದೀನಿ ಅಷ್ಟೇ. ಕೊತ್ತಂಬರಿ ಪುಡಿ ಒಂದು ಎರಡು ಚಮಚದಷ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಆಲೂ ಗೋಬಿ ಮಸಾಲ ಅಂತ ಹುಡ್ಕಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ತುಂಬ ಥರ ಸಿಗುತ್ತೆ. ನನಗೆ ಸ್ವಲ್ಪ ಈ ಥರ ಡ್ರೈ ಡ್ರೈ ಇರೋದು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಈ ಥರ ಮಾಡಿದೆ. ರಸಂ ಜೊತೆಗೂ ಚೆನ್ನಾಗಿರುತ್ತೆ, ಹಾಗೆ ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ನೀವು ಬೇಕಿದ್ದರೆ ಈಗ ಹೆಂಗಿದ್ರು ಬಟಾಣಿ ಸೀಸನ್ ಅಲ್ವಾ, ಬಟಾಣಿ ಸಿಗುತ್ತಲ್ವ, ಬಟಾಣಿ ಹಾಕಿ ಚೆನ್ನಾಗಿರುತ್ತೆ. ಕೊನೆಗೆ ನಾನು ಚೂರೇ ಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ ಅಷ್ಟೇ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ತುಂಬ ಈಸಿ, ಏನು ಮಸಾಲ ಇಲ್ಲ, ನಾನು ಗರಂ ಮಸಾಲ ಕೂಡ ಹಾಕಿಲ್ಲ ಇದಕ್ಕೆ. ಚೆನ್ನಾಗಾಗಿತ್ತು. ನಾ ಚಪಾತಿ ಜೊತೆಗಂತೂ ತುಂಬಾ ಚೆನ್ನಾಗಿತ್ತು. ನಮ್ಮನೆಯವರು ತುಂಬ ಇಷ್ಟಪಟ್ಟು ತಿಂದರು. ನೀವು ಅಷ್ಟೇ ಮಾಡಿ. ಹಾಂ, ಆಮೇಲೆ ನಾನು ಸ್ವಲ್ಪನೇ ಕಸೂರಿ ಮೇಥಿನ ಹಾಕಿದೆ. ಹಾಗೆಯೇ ತುಂಬ ದಿನದಿಂದ ಅವಲಕ್ಕಿ ಒಗ್ಗರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅವು ಒಗ್ಗರಣೆ ಅವಲಕ್ಕಿ ಹಚ್ಚಬೇಕು ಅಂತ. ಎರಡು ದಿನ ಬಿಸಿಲಲ್ಲಿ ಒಣಗಿಸಿದ್ರೂ ನನಗೆ ಮರ್ತು ಮರ್ತೇ ಹೋಗ್ತಾಯಿತ್ತು. ಹಾಗಾಗಿ ಇವತ್ತು ಹೆಂಗಿದ್ರೂ ಬಿಸಿಲು ಬಿಟ್ಟಿತ್ತು ಚೆನ್ನಾಗಿ, ಅವಲಕ್ಕಿ ಕೂಡ ಚೆನ್ನಾಗಿ ಒಣಗಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದಿದ್ದರು. ಹಾಗೆ ಅವಲಕ್ಕಿ ಒಗ್ಗರಣೆ ಹಚ್ಚಿಬಿಡೋಣ ಅಂತ ಒಗ್ಗರಣೆ ಹಚ್ತಾ ಇದ್ದೀನಿ. ನಮ್ಮ ಮನೆಯವರು ಅವರು ಹಿಸ್ಕವರೇ ಇತ್ತಂತೆ, ತೊಗೊಬಂದು ಅದನ್ನು ಬಿಡಿಸ್ತೀನಿ ಅಂತ ಬಿಡಿಸ್ತಾ ಇದ್ದಾರೆ. ನಾನು ಈ ಕಡೆ ಒಗ್ಗರಣೆ ಹಚ್ತಾ ಇದ್ದೀನಿ ಅವಲಕ್ಕಿಗೆ. ನಾನು ಅಡಿಕೆ ಹಾಳೆ ಇರುತ್ತೆ ಗೊತ್ತಾ, ಅದರಲ್ಲಿ ಹಾಕಿ ಇಟ್ಟಿದ್ದೆ ಬಿಸಿಲಿಗೆ ಒಣಗ್ಸೋದಕ್ಕೆ ಅಂತ. ಫಸ್ಟ್ ಹಾಗೆ ನೆಲ ಮೇಲೆ ಹಾಕಿದ್ದೆ, ಆಮೇಲೆ ಎಲ್ಲ ಗಾಳಿಗೆ ಹಾರೋಗ್ತಾಯಿತ್ತು. ಹಾಗಾಗಿ ಆ ಹಾಳೆ ಒಳಗೆ ಹಾಕಿ ಇಟ್ಟಿದ್ದೆ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿಲ್ಲ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಆ ನಂತರ ಶೇಂಗಾ, ಆಮೇಲೆ ಕ ಒಣ ಕೊಬ್ಬರಿ, ಆಮೇಲೆ ಸ್ವಲ್ಪ ಗೋಡಂಬಿ ಹಾಕಿದ್ದೆ. ಆನಂತರ ಅಚ್ಕಾರದ ಪುಡಿ, ಅರ್ಶಿನದ ಪುಡಿ ಹಾಕಿದ್ದೀನಿ ಅಷ್ಟೇ. ಅದನ್ನು ನಾನೀಗ ಸಣ್ಣ ಉರಿಲಿ ಚೆನ್ನಾಗಿ ಹುರಿತೀನಿ. ಆನಂತರ ಇದಕ್ಕೆ ಪುಟಾಣಿ ಹಾಗೆಯೇ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೊನೆಗೆ ನಾನು ಅದಕ್ಕೆ ಸೇರಿಸ್ತೀನಿ, ಈಗ ಸೇರಿಸೋದಿಲ್ಲ, ಇಳಿಸೋ ಟೈಮಿಗೆ ಅದನ್ನು ಸೇರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಈ ಚಳಿಗಾಲದಲ್ಲಿ ಏನಾದರೂ ತಿನ್ನಬೇಕು ಅನಿಸುತ್ತಲ್ವ, ಹಾಗಾಗಿ ಅದನ್ನು ಕೂಡ ಮಾಡಿ ಇಟ್ಟು ಈಗ ನಮ್ಮ ಪಯಣ ಎಲ್ಲಿಗೆ ಹೋಗುತ್ತೆ ಅಂತ ನೀವೇ ನೋಡಿ.
ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ಊರಿಗೆ ಹೋಗೋಣ ಅಂತ ಹೊರಟಿದ್ವಿ. ಟೈಮ್ ಬಂದು ಐದು ಗಂಟೆ ಆಯಿತು. ಮಧ್ಯಾಹ್ನ ಊಟ ಮಾಡಿದರೆ ಹೋಗೋಣ ಅಂದರು. ನಮ್ಮನೆಯವ್ರು ಬಂದಿದ್ದು ಲೇಟ್ ಆಗಿತ್ತು, ಮೂರು ಗಂಟೆ ಆಗಿತ್ತಲ್ಲ, ಮೂರು ಗಂಟೆ ಆಗಿತ್ತು. ಆಮೇಲೆ ಊರಿಗೆ ಹೋಗೋದು ಬೇಡ ಅಂತಾನೆ ಕ್ಯಾನ್ಸಲ್ ಆಗಿತ್ತು. ಆಮೇಲೆ ಯಾಕೋ ಗೊತ್ತಿಲ್ಲ, ನಾನು ನನ್ನ ಪಾಡಿಗೆ ಸುಮ್ಮನೆ ಮಲಗಿದ್ದೆ ನಾನಿವತ್ತು. ಆಮೇಲೆ ಬಾ ಊರಿಗೆ ಹೋಗೋಣ ಅಂದರು. ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ಊರಿಗೆ ಹೊರಟ್ವಿ. ನನಗೆ ಏನಾದರೂ ತಿನ್ನಬೇಕು ಅನ್ಸುತ್ತೆ. ಇವತ್ತು ಸಂಬಳಿಗೆ ಕಡುಬಾಗಿತ್ತಲ್ಲ, ನಾನು ಕಡುಬು ಉಳ್ದಿತ್ತಲ್ಲ, ಮಧ್ಯಾಹ್ನನೂ ಕಡುಬು ತಿಂದೆ. ಅವರು ನಿನ್ನೆ ಸಾರು ಊಟ ಮಾಡಿಲ್ಲ, ಹಶ ಇದು ಮಜ್ಜಿಗೆ ಸಾರು ಮಾಡಿದ್ದೆ ಅಲ್ಲ, ಮಜ್ಜಿಗೆ ಸಾರನ್ನೇ ಊಟ ಮಾಡಿದ್ರು. ಮಜ್ಜಿಗೆ ಸಾರಲ್ಲ, ಏನದು ಒಗ್ಗರಣೆ ಮಜ್ಜಿಗೆ, ಒಗ್ಗರಣೆ ಮಜ್ಜಿಗೆ ಮಾಡಿದ್ದೆ ಅಲ್ಲ, ಅದನ್ನೇ ಊಟ ಮಾಡಿದ್ವಿ. ಇವತ್ತು ತಲೆ ಸ್ನಾನ ಮಾಡಿದ್ದೀನಿ, ಎಣ್ಣೆ ಹಾಕ್ದೇನು ಯಾಕೋ ಗೊತ್ತಿಲ್ಲ, ತಲೆ ಸ್ನಾನ ಮಾಡೋಣ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಸ್ನಾನಕ್ಕೆ ಹೋದವಳು ಹಂಗೆ ತಲೆ ಸ್ನಾನನೂ ಮಾಡಿಬಿಟ್ಟೆ. ನನಗೆ ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಚದೆ ಅಥವಾ ಏನೋ ಹಚ್ಚದೆ ತಲೆ ಸ್ನಾನ ಮಾಡಿದ್ರೆ ಒಂಥರ ಅನ್ಸುತ್ತೆ ನೋಡಿ, ಒಂಥರ ಕೆದುರು ಮಂಡೆ ಥರ ಆಗಿದೆ. ಹಿಂಗೆ ಹೋಗ್ತಿದ್ದೀವಲ್ಲ, ಹಂಗಾಗಿ ದಿಢೀರಂತ ಸುಮ್ಮನೆ ಊರಿಗೆ ಹೋಗ್ಬರೋಣ ಅಂತ ಹೊರಟ್ವಿ. ಅವತ್ತು ಹೋದಾಗ ನಾನು ಇದೇ ಡ್ರೆಸ್ಸೇ ಹಾಕಿದ್ದೆ ರೀ. ಏನ್ ಗೊತ್ತಾ, ಈ ಡ್ರೆಸ್ ಅಲ್ಲಿ ಮೇಲೆ ಇಟ್ಕೊಂಡಿದ್ದೀನ, ಪೇಟೆಗೆ ಹೋಗ್ಬೇಕು ಅನ್ನಿಸ್ತಾ ಇದನ್ನೇ ಒಂದು ನೇತಾಕಂಡ ಹೋದ, ಇದನ್ನೇ ಹಾಕೊಂಡ ಹೋದ ಆಗಿದೆ. ಆ ಇದನ್ನ ತೆಗ್ದಿಡ್ಬೇಕು ವಾಶ್ ಮಾಡಿ. ನಮ್ಮ ಮನೆಯವ್ರು ಬೇಕ್ರಿಲಿ ನಂಗೆ ಅಲ್ಲ, ಈಗ ಸದ್ಯ ಇದು ಈಗ ಸ್ನ್ಯಾಕ್ಸ್ ತರ ಟೀ, ಇದು ಎಷ್ಟು ಐದು ಗಂಟೆ ಅಲ್ಲ, ಈಗ ಸ್ನ್ಯಾಕ್ಸ್ ತರ. ನಂಗೆ ಬಟಾಣಿ ತಿನ್ಬೇಕು ಅನ್ಸಿತ್ತು, ಬಟಾಣಿ ತನ್ನಿ ಅಂದೆ. ಅದು ಈ ಬಟಾಣಿ ಅಲ್ಲ, ಮತ್ತೊಂದಿರುತ್ತೆ ಗೊತ್ತಾ, ಅದು ಸ್ಕೂಲಲ್ಲೆಲ್ಲ ತಿಂತಿದ್ವಲ್ಲ ರೀ, ಆ ಬಟಾಣಿ ತಿನ್ಬೇಕು ಅನ್ಸಿತ್ತು.
ಹ್ಮ್
ಅಲ್ಲಿ ನಮ್ಮನೆ ಹತ್ರ ಬಾಗ್ಲು ಹಾಕಿದ್ರು. ಆಮೇಲೆ ತುಂಬಾ ದಿನದಿಂದ ನಂಗೆ ದಿಲ್ ಖುಷ್ ತಿನ್ಬೇಕು ಅಂತ ಅನ್ಸಿತ್ತು. ಹಂಗಾಗಿ ನಮ್ಮ ಮನೆಯವ್ರು ನಂಗೆ ಅಂತ, ಅಯ್ಯೋ ತಣ್ಣಗಿದೆಯಲ್ಲ ಬಿಸಿ ಮಾಡ್ಸ್ಕೊ ಬರೋದಲ್ಲ, ಹಾ ಅವ್ರು ಬಿಸಿ ಮಾಡ್ಕೊಡ್ತಾರೆ.
ಹೌದಾ?
ದಿಲ್ ಖುಷ್ ತಗೊಂಡಿದ್ದಾರೆ ಅವರು. ಇದು ಏನೇ ಬಂದಿದ್ದು ಖಾರ ಬಂದ್ ತಗೊಂಡಿದ್ದಾರೆ ಅವರು.
ಖಾರ.
ನನಗೆ ದಿಲ್ ಖುಷ್ ಇಷ್ಟ. ಸುಮಾರು ದೊಡ್ಡ ತಗೊಂಡಿದ್ದೀರಲ್ಲ, ಬಿಸಿ ಮಾಡಿಸ್ಕೋಬೇಕಂದ್ರಿ, ಅವಾಗ ಚೆನ್ನಾಗ್ ಅನ್ಸುತ್ತೆ. ಪಪ್ಸ್ ಆದ್ರೆ ಬಿಸಿ ಮಾಡ್ಕೊಡ್ತಾರೆ. ಇದನ್ನೆಲ್ಲ ನಾವು ಹೇಳ್ಬೇಕು. ಅದ್ ತಣ್ಣಗಿರೋ ತಿನ್ನಕ್ ಚೆನ್ನಾಗ್ ಅನ್ಸೋದಿಲ್ಲ, ಬಿಸಿ ಬಿಸಿ ತಿನ್ನಕ್ ಚೆನ್ನಾಗಿರುತ್ತೆ. ಅದು ಚಳಿ ಬೇರೆ ಇದೆಯಾ, ಕಾಫಿ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದಲ್ಲ. ತೋಟದಲ್ಲಿ ಕುತ್ಕೊಂಡು ಕಾಫಿ ಕುಡಿತಾ ಇದೆಲ್ಲ ತಿನ್ಬೋದಾಗಿತ್ತು.
ಹ್ಮ್ ಅಲ್ಲಿ ತನಕ ಆಯ್ತು. ಓಪನ್ ಓಪನ್
ಅಲ್ಲಿ ತನಕ ಇರಲ್ಲ ಅಂತ ಓಪನ್ ಮಾಡ್ಬೇಕಂತ. ಈಗ ಈ ಚಿಪ್ಸಿಗೆ ಅಂತ ಗೊತ್ತಾ, ಒಂದ್ ನಾಲ್ಕಿದಾವೆ, ಆದ್ರೆ ಲೇಸ್ಗಿಂತ ಬೆಟರ್ ಇದು. ಲೇಸಲ್ಲಿ ಒಂದ್ ಐದರಿಂದ ಆರು ಇರುತ್ತೇನಾ, ಐದ್ ರೂಪಾಯಿ ಹೇಳ್ತಾರೆ, ಇದು ಹತ್ತು ರೂಪಾಯಿ. ಇದ್ರಲ್ಲೂ ಹತ್ತಿರ್ಬೋದಾ ಅಂತ ಪೀಸು. ಯಾಕ್ರಿ ಮಾತಾಡಲ್ಲ ನಮ್ಮನೆಯವರು?
ಹಾಗೇನೆ.
ಏನಾಗಿದೆ ಹೇಳಿ? ನಾನು ನಮ್ಮನೆಯವರು ಹಾ ಹ್ಮ್ ಏನ್ ಗೊತ್ತಾ, ಹ್ಞೂ ನಾನು ಅದೇ ಏನೋ ಹೇಳ್ಬೇಕು ಅಂತಿದೆ.
ಅಲ್ಲ, ಅಲ್ಲೊಂದು ಮನೆ ಅಂತೆ, ಅಲ್ಲೊಂದು ಮನೆ ಆಗೈತೆ.
ನಮ್ಮ ರಿಪ್ಪನ್ಪೇಟೆಯಲ್ಲಿ ಏನೇನೆಲ್ಲ ಆಗಿದೆ ಗೊತ್ತಾ? ಇವತ್ತು ಐಸ್ ಕ್ರೀಮ್ ಪಾರ್ಲರ್ ನೋಡಿದೆ, ಅಮೂಲ್ ಅವ್ರದ್ದು ಅಲ್ಲ, ಅಮೂಲ್ ಅವ್ರದ್ದು. ನಾನೇನ್ ಗೊತ್ತಾ, ಈಗ ಪೇಟೆಗೆ ಬರೋದೇ ಇಲ್ಲಲ್ಲ, ನಂಗೆ ಏನು ಗೊತ್ತೇ ಆಗೋದಿಲ್ಲ. ಆ, ಅದು ಈಗ ರೋಡಿಗಂತೂ ಇನ್ನೇನಾರು ಹಿಂಗೆ ಊರಿಗೆ ಹೋಗ್ಬೇಕಿದ್ರೆ ಅಷ್ಟೇ ಬರ್ತೀನಿ, ಬಿಟ್ರೆ ಮತ್ತೆ ಇನ್ನೊಂದು ಯಾವ್ದೋ ಒಂದು ಹೊಸದು ಪಾನಿಪುರಿ ಅಂಗಡಿ ಆಗಿದೆಯಂತೆ ಅಲ್ಲಮ್ಮ, ಕಲ್ಯಾಣ ಮಂಟಪ ಇದೆ ನಮ್ಮ ಇದ್ರದ್ದು, ಶಿವಮಂದಿರ ಅಂತ ಇದೆ, ಅಲ್ಲೊಂದು ಆಗಿದೆಯಂತೆ. ಅವತ್ತು ತಿಂದು ಬಂದಿದ್ದಾರೆ. ನಿನ್ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂದ್ರು. ಹಾ ಮತ್ತೊಂದೇನ್ ಗೊತ್ತಾ, ನಮ್ಮೂರಲ್ಲಿ ದಾವಣಗೆರೆ ಬೆ ದೋಸೆ ಇದನ್ ಮಾಡಿದ್ರು, ಹೋಟೆಲ್ ಮಾಡಿದ್ರು. ಆ ಅಲ್ಲಿ ಬೆ ಸಂಜೆ ದೋಸೆ ಸಿಕ್ತಿತ್ತು, ಆಮೇಲೆ ಇದು ಏನದು ಇಡ್ಲಿ ವಡ ಸಿಕ್ತಿತ್ತು.
ಇಲ್ಲಿ ಬೇಡ, ಇಲ್ಲಿ.
ನಮ್ಮ ಅದೃಷ್ಟನೋ ದುರದೃಷ್ಟನೋ ಏನೋ ಗೊತ್ತಿಲ್ಲ, ನಮ್ಮನೆಯವರು ರೀ ಯಾಕೋ ಸಂಜೆ ಏನು ಮಾಡಕ್ ಬೇಡ ಅಂತ ಅಂದಕ್ಷಣ ಏ ಬರೀ ಹೋಗೋಣ ತಿನ್ಕೊ ಬರೋಣ ಅಂತ ಯಾವಾಗ ಹೋದ್ರೂ ನಮ್ಮಿಬ್ರಿಗೂ ಸಿಕ್ತಿರ್ಲಿಲ್ಲ, ದೋಸೆನೂ ಸಿಕ್ತಿರ್ಲಿಲ್ಲ, ಆ ಇಡ್ಲಿನೂ ಸಿಕ್ತಿರ್ಲಿಲ್ಲ. ಅವ್ರು ಯಾವಾಗ್ಲೂ ಅರ್ಧ ಶಟರ್ನ ಕೆಳಗ್ ಮಾಡಿ ಇರ್ತಿದ್ರು. ಅಣ್ಣ ಇವತ್ತು ಖಾಲಿ ಆಯ್ತು, ಈಗ ಕ್ಲೋಸ್ ಮಾಡ್ದೆ ಇದೆ ಅವ್ರ ಹತ್ರ ನಮಗೆ ಅವ್ರು ಹೇಳ್ತಿದ್ರು ನಮಗೆ, ಮೊನ್ನೆ ಹೋಗಿದ್ರಂತೆ, ಅಂದ್ರೆ ನೋಡ್ಕೊಂಡು ನಿನ್ನನ್ನು ಕರ್ಕೊಂಡು ಹೋಗೋಣ ಅಂತ. ಎಷ್ಟು ಅದೃಷ್ಟವಂತೆ ಅಂದ್ರೆ ನಾನು, ಅವ್ರು ಹೇಳಿದ್ರಂತೆ, ಅಣ್ಣ ಇಲ್ಲಿ ವ್ಯಾಪಾರ ಆಗಲ್ಲ, ಹಂಗಾಗಿ ಸಂಜೆ ನಾನು ಹೋಟೆಲ್ ನಡ್ಸೋದಿಲ್ಲ, ಕ್ಲೋಸ್ ಮಾಡಿದೀನಿ ಅಂದ್ರಂತೆ. ಅಯ್ಯೋ ದೇವ್ರೇ ಅನ್ಕಂಡೆ ನಾನು. ಒಂದಿನನೂ ತಿನ್ಲಿಲ್ಲ. ಒಂದಿನ ಯಾವತ್ತೋ ಒಂದಿನ ತಂದಿದ್ರು, ಪಾರ್ಸಲ್ ತಂದಿದ್ರು. ನಂಗೆ ಪಾರ್ಸಲ್ ಅದಿಷ್ಟ ಆಗೋದಿಲ್ಲ, ಅಲ್ಲೇ ತಿನ್ಬೇಕು. ನಂಗೆ ನಿಜ ಹೇಳ್ತೀನಿ, ಇವತ್ತು ಹಂಗೆ ಮಧ್ಯಾಹ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ವಿಡಿಯೋ ನೋಡ್ತಾ ಇದ್ನಾ, ಅವಾಗ ಇವ್ರದ್ದು ಯಾರ್ದು ನಂಗೆ ಸಿಕ್ಕಿದ್ರಲ್ಲ ಆನಿವರ್ಸರಿ ಟೈಮಲ್ಲಿ, ಅಮನ್ ಅಥವಾ ಕೃಪಾಲ್ ಅಮನ್ ಅವ್ರದ್ದು, ನನ್ನ ಹೆಸರೇ ಅವರಿಗೆ, ನನ್ನ ಹೆಸರೇ ನಂಗೆ ಮರ್ತಂಗಾಗಿದೆ ನೋಡಿ.
ಹ್ಞೂ
ಅವರು ದೋಸೆ ತೋರಿಸಿದ್ರು, ಅದು ಮ ಅಂದ್ರೆ ಸೆಟ್ ಮಸಾಲೆ ದೋಸೆ, ಮಸಾಲೆ ದೋಸೆನೆ ಎರಡೆರಡು ಕೊಡ್ತಾರೆ. ನಂಗೆ ನಿಜ ಹೇಳ್ತೀನಿ, ಆವಾಗ ದೋಸೆ ತಿನ್ಬೇಕು ಅಂತ ಅನ್ನಿಸ್ತು. ನಾನು ಇವ್ರಿಗೆ ಅವಾಗಿಂದ ಅಂತ ಇದ್ದೆ, ಸಂಜೆ ಏನಾದ್ರೂ ತಿನ್ಸ್ಕೊಂಬರ್ರಿ ತಿನ್ಸ್ಕೊಂಬರ್ರಿ ಅಂತ. ನಮ್ಮನೆಯವರು ತೋಟ ತೋರ್ಸ್ಕೊಂಬರ್ತೀನಿ ಅಂತ, ತಿನ್ಸ್ಕೊಂಬರ್ರಿ ಅಂದ್ರೆ ತೋಟ ತೋರ್ಸ್ಕೊಂಬರ್ತೀನಿ ಅಂತ ಕರ್ಕೊಂಡು ಹೊರಟಿದ್ದಾರೆ. ಬರೀ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿರ್ತಾರ.
ಮೆಣಸಿನ್ಕಾಯಿ ಇರುತ್ತೆ ಒಂದೊಂದು ಅಲ್ಲ. ಓಕೆ.
ಚೆನ್ನಾಗಿದೆ, ತುಂಬಾ ದಿನ ಆಗಿತ್ತು ತಿಂದೇನೆ. ಇಲ್ಲಿ ಹ್ಮ್ ಶಿವಮೊಗ್ಗ ರೋಡಲ್ಲ, ಶಿವಮೊಗ್ಗ ರೋಡ ಬೇಕ್ರಿಲಿ ಚೆನ್ನಾಗಿರುತ್ತೆ, ಸಾಗರ ರೋಡಲ್ಲೂ ಚೆನ್ನಾಗಿರುತ್ತೆ.
ಹ್ಞೂ
ಅದು ಈ ಮೇಲ್ಗಡೆದಿರುತ್ತಲ್ಲ, ಇದು ಸ್ವಲ್ಪ ದಪ್ಪ ಇರುತ್ತೆ, ಒಳಗಡೆ ಸ್ಟಫಿಂಗ್ ಕಮ್ಮಿ ಇರುತ್ತೆ. ಇಲ್ಲಿ ಸ್ಟಫಿಂಗ್ ಜಾಸ್ತಿ ಇರುತ್ತೆ. ಏನ್ ಹಾಕಿರ್ತಾರೆ ಇದು? ಟೂಟಿ ಫ್ರೂಟಿ ಕಾಯಿ ತುರಿ ಅಷ್ಟೇನೆ. ಚೆನ್ನಾಗಿದೆ. ಬಿಸಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ತುಂಬಾ ದಿನ ಆಗಿತ್ತು ತಿಂದೇನೆ. ನನ್ನ ಫೇವ್ರೇಟ್ ಇದು. ಇದನ್ ಮನೆ ಇದನ್ನ ಬೇಕು ಅಂದಾಗೆಲ್ಲ ನಮ್ಮನೆಯವ್ರು ನೆನ್ಪು ಮಾಡ್ತಾರೆ, ಉಳಿದಿದ್ದು ಬಳದಿದ್ದು ಎಲ್ಲ ಹಾಕಿ ಮಾಡಂತದ್ದು ಅಂತ. ನಾನು ಒಂದ್ಸಲ ಹೇಳಿದ್ದೆ, ಯಾರೋ ಬಿಗ್ ಬಾಸಿಗೆ ಬಂದಾಗ ಹೇಳಿದ್ರು ಅಂತ ಹೇಳಿದ್ದೆ ಅಲ್ಲ, ಹಂಗಾಗಿ ಯಾವಾಗ ಒಂದ್ ಸ್ವಲ್ಪ ದಿನ ತಿನ್ನೋದು ಬಿಟ್ಬಿಟ್ಟಿದ್ದೆ ನಾನು. ಅದು ಏನಾದ್ರೂ ಆಗ್ಲಿ, ಉಳ್ದಿದ್ ಬಳದಿದ್ದು ಹಾಕಿದ್ರು ಪರವಾಗಿಲ್ಲ, ಇದನ್ನ ತಿನ್ನೋದ್ ಮಾತ್ರ ಬಿಡೋದಿಲ್ಲ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young.
ಯಾರು ಹೋಗ್ಲಿ ಒಟ್ಟು ನೀರು.
ಸುಮಾರು ಪೈಪೆಲ್ಲ ಒಡೆದೋಗಿದ್ದಾವೆ, ಎಲ್ಲ ರೆಡಿ ಮಾಡ್ಬೇಕು ಇನ್ನು. ನಾಳೆ ಅಡಿಕೆ ಒಡೆಯೋದು, ನಾಳೆಯಿಂದ ಅಡಿಕೆ ಸುಲಿತಿದ್ದಾರಾ? ಇಲ್ಲಲ್ಲ. ಇದು ಇದು ಬಾಳೆಕಾಯಿ, ಬಾಳೆಕಾಯಿ ಚಿಪ್ಸ್ ಅಲ್ಲ, ಎಂಥ ಚಿಪ್ಸ್ ಅದು? ಆಲೂಗಡ್ಡೆ ಚಿಪ್ಸ್ ಇದೆಯಲ್ಲ, ಇದು ನಮ್ಮ ಕೆಳದಿಲ್ ಮಾಡೋದಂತೆ. ಅದರಲ್ಲಿ ಓದಿ ಹೇಳಿದ್ರು, ಅದಕ್ಕೆ ನಾನಂದೆ ಓ ನಮ್ಮ ಊರ ಹತ್ರನೇ ಅಲ್ಲ, ನಮ್ಮೂರು ಹುಡುಗಿ ತಿಂತಾಳೆ ಅಂತ ಕೆಳದಿದ್ದೆ ಸಿಕ್ಕಿದೆ ನೋಡಿ ನನಗೆ ಅಂದೆ. ಇವು ಬಾಳೆಕೊನೆ ಎಷ್ಟು ಚೆನ್ನಾಗೈತಲ್ರಿ, ಒಂದು ಮಂಗ ಬಿಡಲ್ಲ. ತೋರಿಸ್ತೀನಿ. ಬಜ್ಜಿ ಬಾಳೆಕಾಯಿ, ಚಿಪ್ಸಿನ ಬಾಳೆಕಾಯಿ ರೀ. ಒಂದು ನೇಂದ್ರ ಬಾಳೆ ಗಿಡ ಹಾಕ್ಬೇಕಣ್ರಿ, ಹಳದಿ ಕಲರ್ ಚಿಪ್ಸ್ ಆಗುತ್ತಲ್ಲ ಅದು. ತೋರಿಸ್ತೀನಿ ಬಾಳೆ ಗಿಡ, ಸಾರಿ ಬಾಳೆ ಕೊನೆ ತೋರಿಸ್ತೀನಿ. ಕೊನೆ ಅಂತಾರೆ.
ನೋಡಿ, ಬಾಳೆ ಕೊನೆ ಅಂತ ಹೇಳ್ತಾರೆ, ಕೆಲವೊಬ್ಬರು ಬಾಳೆಗೊನೆ ಅಂತ ಕೂಡ ಹೇಳ್ತಾರೆ.
ಚೆನ್ನಾಗಿದೆ, ಆದರೆ ಮಂಗ ಬಿಡುತ್ತೋ ಇಲ್ವೋ ಅನ್ನೋದೇ ಡೌಟು. ಇದು ಅಡಿಕೆ ಸಿಪ್ಪೆ ಇದು. ಇದನ್ನು ನಾನೊಂದು ಸ್ವಲ್ಪ ಒಯ್ಯೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲಸದ ಹುಡುಗ ಬಂದಿದ್ದ, ಒಂದೆರಡು ಚೀಲ ತುಂಬಿಕೊಡು ಅಂತ, ಗಿಡಗಳು ನೆಡೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಕೋಕೋ ಪಿಟ್ ಥರ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರನ್ನ ಕೇಳಬೇಕು ಗಿಡಗಳಿಗೆ ಹಾಕಬಹುದಾ ಅಂತ. ನಂಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಮಂಗ ನೋಡಿ ಯಾವ ಥರ ಲೂಟಿ ಮಾಡಿದ್ದಾವೆ ಅಂತ. ಹಾಗೆಯೇ ಹೋದ ಸಲ ನಾನು ಊರಿಗೆ ಹೋದಾಗ ಯೂಟ್ಯೂಬ್ ಬೆಳಗ್ಗೆ ಎದ್ದ ತಕ್ಷಣ ನಾನು ಯೂಟ್ಯೂಬ್ ನೋಡ್ತೀನಿ, ಅದರಲ್ಲಿ ಎಷ್ಟು ವ್ಯೂಸ್ ಆಗಿದೆ ಹಾಗೆ ಎಷ್ಟು ರೆವೆನ್ಯೂ ಜನ್ರೇಟ್ ಆಗಿದೆ ಅನ್ನೋದನ್ನು ನೋಡ್ತೀನಿ ಅಂತ ಹಾಕಿದ್ದೆ. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದರು ನನಗೆ, ಅವರು ನಿಮಗೆ ಯೂಟ್ಯೂಬಿಂದ ಎಷ್ಟು ದುಡ್ಡು ಬರುತ್ತೆ ಅಂತ. ಅದಕ್ಕೆ ಹೋಗಿ ಇನ್ನೊಬ್ಬರು ಕಮೆಂಟ್ ಹಾಕಿದರು, ಯೂಟ್ಯೂಬಿಂದ ಅವರಿಗೆ ಬರೋ ದುಡ್ಡಲ್ಲಿ ಅವರು ಫಾರ್ಮ್ ಹೌಸನ್ನು ಕಟ್ತಾರೆ, FARM HOUSE ಕಟ್ಟಷ್ಟು ದುಡ್ಡು ಬರುತ್ತಾ ಅಂತ ನನಗೆ ಒಂದು ಸಲ ಆಶ್ಚರ್ಯ ಆಯಿತು. ನಿಮ್ಮ ಬಾಯಿ ಹರಕೆ ಅಂತಲೇ ಆಗಲಿ, ನನಗೆ FARM HOUSE ಕಟ್ಟಷ್ಟು ದುಡ್ಡು ಬಂದರೆ ನನ್ನಷ್ಟು ಖುಷಿ ಪಡೋಳು ಯಾರೂ ಇಲ್ಲ. ಆದರೆ ಯೂಟ್ಯೂಬಿಂದ ಎಷ್ಟು ದುಡ್ಡು ಬರುತ್ತೆ ಅನ್ನೋದನ್ನು ನಮಗೆ ಯೂಟ್ಯೂಬ್ ಅಲ್ಗಾರಿದಮ್ಮಲ್ಲಿ ಹೇಳಬಾರ್ದು ಅನ್ನೋದೊಂದು ಇದೆ. ಎಷ್ಟು ಬ ಬರುತ್ತೆ ಅನ್ನೋದನ್ನು ನೀವು ಯಾರೇ ಕೇಳಿದ್ರೂ ಯೂಟ್ಯೂಬಲ್ಲಿ ನಿಮಗೆ ಎಷ್ಟು ದುಡ್ಡು ಬರುತ್ತೆ ಅಂದರೆ ಅವ್ರು ಯಾರೂ ಹೇಳೋದಿಲ್ಲ. ಏನಾದರೂ ಒಂದು ವಸ್ತು ಮೇಲೆ ಅದ್ರ ರೇಟ್ ಹೇಳಿ ಅದನ್ನು ಹೇಳ್ತಾರೆ. ನೋಡೋಣ, ನನಗೂ ಯಾವಾಗಾದರೂ ಆ ಥರ ದುಡ್ಡು ಯೂಟ್ಯೂಬಲ್ಲಿ ಬರೋ ದುಡ್ಡನ್ನು ಹೇಳಬೇಕು ಅನ್ಸಿದ್ರೆ ಖಂಡಿತ ಹೇಳ್ತೀನಿ. ಆದರೆ ಒಂದೇನೆಂದರೆ ನನ್ನ ಯಾವುದೋ ಅದೃಷ್ಟನೇನೋ ಗೊತ್ತಿಲ್ಲ, ನನಗೆ ಯೂಟ್ಯೂಬಲ್ಲಿ ತಿಂಗಳ ಹಣ ಬರುತ್ತೆ. ನನ್ನ ವ್ಯೂಸ್ ಕೂಡ ಕಮ್ಮಿ ಇದೆ, ಆದರೆ ನನಗೆ ಹಣ ಮಾತ್ರ ನನಗೆ ಎವ್ರಿ ಮಂತ್ ಬರುತ್ತೆ. ಯಾವುದೋ ಒಂದು ಮಂತು ನನಗೆ ಹಣ ಬಂದಿರಲಿಲ್ಲ ಅಷ್ಟೇ. ನಾನು ಯೂಟ್ಯೂಬ್ ಶುರು ಮಾಡಿ ಈಗ ಆಲ್ರೆಡಿ ನಾಲ್ಕು ವರ್ಷ ಆಯಿತು. ಅದರಲ್ಲಿ ಎರಡರಿಂದ ಮೂರು ತಿಂಗಳು ನನಗೆ ಬಂದಿಲ್ಲ ಏನೋ ಗೊತ್ತಿಲ್ಲ, ಆದರೆ ಪ್ರತಿ ಮಂತು ನನಗೆ ದುಡ್ಡು ಬರುತ್ತೆ.
ಯೂಟ್ಯೂಬಿಂದ ಎಷ್ಟು ರೂಪಾಯಿ ಬಂದರೂ ನನಗೆ ಖುಷಿಯೇ ಇದೆ. ಯಾಕಂದರೆ ನಾನು ಯಾರ ಮೇಲೂ ಡಿಪೆಂಡ್ ಆಗದೆ ನಾನೊಬ್ಬಳೇ ವೀಡಿಯೋ ಮಾಡ್ಕೊತೀನಿ. ವೀಡಿಯೋ ಶೂಟ್ ಮಾಡೋದ್ರಿಂದ ಹಿಡಿದು ಕೆಲವೊಬ್ಬರೆಲ್ಲ ವೀಡಿಯೋ ಶೂಟ್ ಮಾಡೋದಕ್ಕೆ ಕೂಡ ಯಾರ್ದಾದ್ರು ಹೆಲ್ಪ್ ತೊಗೊತಾರೆ. ಆದರೆ ನಾನು ಯಾರದೇ ಹೆಲ್ಪ್ ಇಲ್ಲದೇ ನಾನು ನಾನೇ ಸ್ವಂತ ಎಡಿಟಿಂಗ್ ಮಾಡಿ ನನಗಿಷ್ಟು ಕೆಲಸದಲ್ಲೂ ನಾನು ಅದನ್ನು ಕೂಡ ಮಾಡಿ ಅದರಿಂದ ನನಗೆ ಬರೋ ದುಡ್ಡಲ್ಲಿ ನನಗೆ ತುಂಬ ಖುಷಿ ಇದೆ. ಹತ್ತು ರೂಪಾಯಿ ಬಂದ್ರೂ ನನಗೆ ಹತ್ತು ಸಾವಿರ ಬಂದಷ್ಟೇ ಖುಷಿ ಸಿಗುತ್ತೆ ನನಗೆ. ಬೆಳಗ್ಗೆ ಎದ್ದ ತಕ್ಷಣ ನಾನು ಹೌದು ನೋಡ್ತೀನಿ, ಯಾಕಂದರೆ ನಾನು ಮಾಡಿರೋ ಕೆಲಸಕ್ಕೆ ಏನಾದರೂ ಒಂದು ರಿಟರ್ನ್ ಬಂದಾಗ ಖುಷಿ ಆಗುತ್ತಲ್ವ.
ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಎಷ್ಟು ವ್ಯೂಸ್ ಆಗಿದೆ, ಎಷ್ಟು ರೆವೆನ್ಯೂ ಜನ್ರೇಟ್ ಆಗಿದೆ ಅನ್ನೋದನ್ನು ನೋಡ್ತೀನಿ. ನೋಡೋಣ, ಯಾವತ್ತಾದರೂ ನನಗೆ ಆ ಥರ ಹೇಳಬೇಕು ಅಂತ ಅನ್ನಿಸ್ದಾಗ ನಾನು ಹೇಳ್ತೀನಿ. ಮೊದಲೇ ಹೇಳ್ತಾರಲ್ವ, ವಯಸ್ಸು ಮತ್ತು ಸಂಬಳ ಕೇಳಬಾರ್ದು ಅಂತ. ಹಾಗಾಗಿ ನನಗೂ ಯಾಕೋ ಹೇಳಬೇಕು ಅಂತ ಅನ್ಸೋದಿಲ್ಲ. ಆದರೆ ನಿಮಗೂ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ನೋಡೋಣ, ಯಾವತ್ತಾದರೂ ಒಂದಿನ ನನಗೆ ಮನಸ್ಸಿಗೆ ಅನಿಸಿದ್ರೆ ಹೇಳ್ತೀನಿ. ನನಗೆ ತುಂಬ ಖುಷಿ ಆಯಿತು ಅವರು ಆ ಹೇಳಿರೋ ಕಮೆಂಟು ಓದ್ಬಿಟ್ಟು. ಯೂಟ್ಯೂಬಿಂದ ನಾನು FARM HOUSE ಕಟ್ಟಿಸ್ತೀನ ಅಂತ ನಾನೇ ಒಂದೆರಡು ಮೂರು ದಿನ ಯೋಚನೆ ಮಾಡಿದೆ.
ದೇವರೇ ಆ ಥರನೂ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಇನ್ನೂ ಚೆನ್ನಾಗಿ ನನ್ನ ಚಾನಲ್ ಗ್ರೋ ಆಗಿ ಇನ್ನೊಂದು ಸ್ವಲ್ಪ ಜಾಸ್ತಿ ರೆವೆನ್ಯೂ ಎಲ್ಲ ಬರಲಿ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.